ವರ್ಕ್ ಇರೋಂಥ blouse material ಇದೆ, ಹಾಗೆಯೇ ಒಂದು ಸಿಂಪಲ್ ಆದ jewellery ಇದೆ, ಹಾಗೆಯೇ ಇನ್ನೊಂದು ಹೇರ್ ಆಕ್ಸೆಸರೀಸ್ ಇದೆ. ಇದು ಮದುವೆ ಹೆಣ್ಣು ಅಂತ ಹೇಳಿದ ಮೇಲೆ ಯೂಸ್ ಮಾಡೇ ಮಾಡ್ತಾರೆ. ಬರ್ತಾ ಇದೆ ಗೌರಿ ಹಬ್ಬ, ಅದಕ್ಕೂ ಕೂಡ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ಈ ರೀತಿಯಾದಂಥ ಜಡೆಯನ್ನು ಹಾಕಿ ಮಕ್ಕಳನ್ನ ರೆಡಿ ಕೂಡ ಮಾಡ್ಬೋದು. blouse material ಅಂತ ಹೇಳಿದ್ರಿ, ನೀವು ನೋಡಿದ್ರೆ ಬ್ಲೌಸೇ ಹಾಕೊಂಡ್ಬಿಟ್ಟಿದ್ದೀರಾ ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರಾ. ಸ್ಟೋನ್ಸ್ ಮತ್ತು ಬೀಡ್ಸ್ಗಳ ಕ್ವಾಲಿಟಿ ಕೂಡ ಅಷ್ಟೇ, ಯಾವುದೇ ರೀತಿಯ ಶೇಡ್ ಆಗಿಲ್ಲ ಅಥವಾ ಬ್ಲ್ಯಾಕ್ ಏನಾದ್ರು ಆಗಿಬಿಡುತ್ತೆ ಕೆಲವೊಂದು ಬೀಡ್ಸ್ಗಳು. ಬಟ್ ಈ ಒಂದು meeshoದಲ್ಲಿ ಈ ರೀತಿಯಾದಂಥ ಆರ್ಡರನ್ನು ನೀವು ಸರ್ಚ್ ಮಾಡಿರೋದಕ್ಕೂ ಕೂಡ ಆಗಿರೋದಿಲ್ಲ. ಅಂಥ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟು ಧಾರಾಳವಾಗಿ ಕಣ್ಮುಚ್ಕೊಂಡು ತಗೊಳ್ಬೋದು. ಇವಾಗ ಏನಿಲ್ಲ ಅಂತ ಹೇಳಿದ್ರು 700 ರೂಪಾಯಿ ಅಷ್ಟು ಪ್ರೈಸ್ ಕಡಿಮೆ ಆಗಿದೆ. Hi, hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಸ್ ಯೂಶುವಲ್ ಮೂರು ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಆ ಮೂರು ಆರ್ಡರ್ಸ್ಗಳು ಕೂಡ ಅಷ್ಟೇ BRIDAL WEAR collections ಆಗಿರುತ್ತೆ. ಸೊ ತುಂಬಾ ಚೆನ್ನಾಗಿರೋ ಅಂಥ ಆರ್ಡರು ಯಾವ ಥರ ಇದೆ, ಹೇಗಿದೆ, ಪ್ರೈಸ್ ಎಷ್ಟಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇವತ್ತು ಶೇರ್ ಮಾಡ್ತಾ ಇರೋವಂಥ ಆರ್ಡರ್ಸಲ್ಲಿ ಒಂದು ಹೆವಿ ವರ್ಕ್ ಇರೋವಂಥ blouse material ಇದೆ, ಹಾಗೆಯೇ ಒಂದು ಸಿಂಪಲ್ ಆದ jewellery ಇದೆ, ಹಾಗೆಯೇ ಇನ್ನೊಂದು ಹೇರ್ ಆಕ್ಸೆಸರೀಸ್ ಇದೆ. ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಮದುವೆ ಹೆಣ್ಣು ಅಂತ ಹೇಳಿದ ಮೇಲೆ ಯೂಸ್ ಮಾಡೇ ಮಾಡ್ತಾರೆ, ಪ್ರತಿಯೊಬ್ಬರು ಕೂಡ ಹಾಕೊಳ್ತಾರೆ. ಸೊ ತುಂಬಾ ಚೆನ್ನಾಗಿದೆ. ಇದನ್ನೆಲ್ಲ ಹೊರಗಡೆ ತಗೊಳ್ತೀನಿ ಅಂತ ಹೇಳಿದ್ರೆ ಏನಿಲ್ಲ ಅಂತ ಹೇಳಿದ್ರು ಬಾಡಿಗೆಗೆ ತೊಗೊಂಡು ಬಂದ್ರೂ ಸುಮಾರು ಕಾಸ್ಟ್ ಆಗುತ್ತೆ. ಬಟ್ ಇದನ್ನು ಓನಾಗಿ ತೆಗೆದಿಟ್ಕೊಂಡ್ರೆ ಮನೆಯಲ್ಲಿ ನಿಮ್ಮ ಮಕ್ಳಿಗೂ ಕೂಡ ಹಾಕ್ಕೊಳ್ಬೋದು, ಇಲ್ಲ ನೀವೇ ಕೂಡ ಹಾಕ್ಕೊಳ್ಬೋದು. ಯಾವುದೇ ಒಂದು ಸಣ್ಣ ಪುಟ್ಟ ಮನೆಯಲ್ಲಿ ಮಾಡುವಂಥ ಫಂಕ್ಷನ್ಸ್ಗಳಿಗೂ ಕೂಡ, ಫೆಸ್ಟಿವಲ್ಸ್ಗೂ ಕೂಡ, ಈಗ ಆಲ್ರೆಡಿ ಇನ್ನೇನು ಬರ್ತಾ ಇದೆ ಗೌರಿ ಹಬ್ಬ, ಅದಕ್ಕೂ ಕೂಡ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ಈ ರೀತಿಯಾದಂಥ ಜಡೆಯನ್ನು ಹಾಕಿ ಮಕ್ಕಳನ್ನ ರೆಡಿ ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಯೂಸ್ ಮಾಡೋದಕ್ಕೂ ಕೂಡ ಅಷ್ಟೇ ಕಂಫರ್ಟಬಲು. ಸೊ ಯಾವ್ಯಾವ ಆರ್ಡರ್ಸ್ ಅದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ಗೆ ವಿಸಿಟ್ ಆಗಿದ್ದರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹಾಕುವಂಥ ವೀಡಿಯೋಸ್ಗಳನ್ನೆಲ್ಲ ನೋಡಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವೇ ಫಸ್ಟು ನೋಡಿ ವೀಡಿಯೋಸ್ಗಳನ್ನು, ಆರ್ಡರೆಲ್ಲ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವೇ ಫಸ್ಟು ಕೂಡ ರಿಸೀವ್ ಮಾಡ್ಕೊಳ್ಬೋದು ಆರ್ಡರನ್ನು. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋವಂಥ ಫಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ, ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಈ ಒಂದು ಆರ್ಡರ್ ಬಂದಿದೆ ಆಲ್ರೆಡಿ, ಈ ಒಂದು ಆರ್ಡರನ್ನು ಯೂಸ್ ಕೂಡ ಮಾಡಿದ್ದೀನಿ. ನೀವು ಕೂಡ ಆಶ್ಚರ್ಯ ಪಡ್ತಾ ಇರ್ತೀರಾ, ಏನು ಮೇಡಮ್ ನೀವು ಸ್ಕ್ರೀನ್ಶಾಟ್ ಹಾಕಿದ್ರಲ್ಲ ಆ ಒಂದು ಆರ್ಡರನ್ನೇ ನೀವು ಕೂಡ ಹಾಕೊಂಡ್ಬಿಟ್ಟಿದ್ದೀರಾ, blouse material ಅಂತ ಹೇಳಿದ್ರಿ, ನೀವು ನೋಡಿದ್ರೆ ಬ್ಲೌಸೇ ಹಾಕೊಂಡ್ಬಿಟ್ಟಿದ್ದೀರಾ ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರಾ. ಹೌದು, ಯೂಸ್ ಮಾಡಿದ್ದೀನಿ ಅಂತ ಹೇಳಿದ್ಮೇಲೆ ಬಂದಿರೋಂಥ ಬ್ಲೌಸ್ ಮೆಟೀರಿಯಲನ್ನು ನಾನೇ ಸ್ಟಿಚ್ ಮಾಡೋದ್ರಿಂದ ಸ್ಟಿಚ್ ಮಾಡಿ ವೇರ್ ಕೂಡ ಮಾಡಿದ್ದೀನಿ. ಸುಮಾರು ಫಂಕ್ಷನ್ಸ್ಗಳಿಗೂ ಕೂಡ ಹಾಕೊಂಡು ಹೋಗಿದ್ದೀನಿ. ಎಲ್ಲೋದ್ರೂ ಕೂಡ ಕೇಳ್ತಾರೆ, ಎಲ್ಲಿ ತಗೊಂಡೆ, ಎಷ್ಟು ಪ್ರೈಸು, ನನಗೂ ಒಂದು ತರಿಸ್ಕೊಡು ಅಂತ. ಅಷ್ಟು ಚೆನ್ನಾಗಿರೋಂಥ ಕಲೆಕ್ಷನ್ಸು ನೀವೇ ನೋಡ್ತಾ ಇರ್ಬೋದು ವರ್ಕ್ ಹೇಗಿದೆ ಅಂತ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸ್ಲೀವ್ಸ್ಗೆ ಕೊಟ್ಟಿರುವಂಥ ವರ್ಕ್ ಇದೆಯಲ್ಲ, ಹೆವಿ ವರ್ಕ್ ಅಂತಲೇ ಹೇಳ್ಬೋದು. ಸ್ಲೀವ್ಸ್ಗೆ ಕೊಟ್ಟಿರುವಂಥ ಹೆವಿ ವರ್ಕ್ ಇರ್ಬೋದು, ಹಾಗೆ ಹ್ಯಾಂಗಿಂಗ್ ಬೀಡ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಹೇಳದ್ನಲ್ಲ, ನೀವೇನಾದ್ರು ಈ ಒಂದು ಬ್ಲೌಸ್ ಮೆಟೀರಿಯಲನ್ನು ತಗೊಂಡ್ರೆ ಎಲ್ಲರೂ ಕೂಡ ಕೇಳ್ತಾರೆ ಎಲ್ಲಿ ತಗೊಂಡೆ ಎಲ್ಲಿ ತಗೊಂಡೆ ಅಂತ. ಅಷ್ಟು ಚೆನ್ನಾಗಿದೆ. ವರ್ಕನ್ನು ಕೂಡ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಫ್ರಂಟ್ ನೆಕ್ಕಿಗೂ ಕೂಡ ಡಿಸೈನ್ ಇದೆ, ಬ್ಯಾಕ್ ನೆಕ್ಕಿಗೂ ಕೂಡ ಡಿಸೈನ್ ಇದೆ. ಬ್ಲೌಸ್ ಮೆಟೀರಿಯಲ್ದು ವಿಡಿಯೋ ಕೂಡ ಹಾಕಿದ್ದೀನಿ ಸ್ಕ್ರೀನ್ ಮೇಲೆ, ಚೆಕ್ ಮಾಡಿ ಎಷ್ಟು ಚೆನ್ನಾಗಿದೆ ಅಂತ ಕ್ಲಿಯರಾಗಿ ಹತ್ರದಿಂದ ನಿಮಗೂ ಕೂಡ ನೋಡಿದಾಗ ಅದರ ಕ್ವಾಲಿಟಿ ಆಗಿರ್ಬೋದು, ಬೀಡ್ಸ್ಗಳ ಕ್ವಾಲಿಟಿ ಆಗಿರ್ಬೋದು, ನಿಮಗೆ ಇನ್ನೂ ಚೆನ್ನಾಗಿ ಕ್ಲಿಯರಾಗಿ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಸುಮಾರು ವರ್ಷದಿಂದ ಕೂಡ ಯೂಸ್ ಮಾಡಿದ್ದೀನಿ. ಬೀಡ್ಸ್ಗಳ ಕ್ವಾಲಿಟಿ ಕೂಡ ಅಷ್ಟೇ, ಸ್ಟೋನ್ಸ್ ಮತ್ತು ಬೀಡ್ಸ್ಗಳ ಕ್ವಾಲಿಟಿ ಕೂಡ ಅಷ್ಟೇ, ಯಾವುದೇ ರೀತಿಯ ಶೇಡ್ ಆಗಿಲ್ಲ ಅಥವಾ ಬ್ಲ್ಯಾಕ್ ಏನಾದ್ರು ಆಗಿಬಿಡುತ್ತೆ ಕೆಲವೊಂದು ಬೀಡ್ಸ್ಗಳು. ಬಟ್ ಈ ಒಂದು ಆರ್ಡರಲ್ಲಿ ಆ ರೀತಿಯಾದ ಯಾವುದೇ ಇಶ್ಯೂಸ್ ಇಲ್ಲ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಹೇಳ್ದಾಗೆ ನಾನು ಇದನ್ನು ಸುಮಾರು ವರ್ಷದಿಂದನೇ ವೇರ್ ಮಾಡಿದ್ದೀನಿ. ಈ ಒಂದು ಆರ್ಡರ್ ಅಂತೂ ತುಂಬಾ ಚೆನ್ನಾಗಿದೆ. ಮೀಶೋದಲ್ಲಿ ಈ ರೀತಿಯಾದಂಥ ಆರ್ಡರನ್ನು ನೀವು ಸರ್ಚ್ ಮಾಡಿರೋದಕ್ಕೂ ಕೂಡ ಆಗಿರೋದಿಲ್ಲ. ಅಂಥ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟು ಧಾರಾಳವಾಗಿ ಕಣ್ಮುಚ್ಕೊಂಡು ತಗೊಳ್ಬೋದು. ನೀವು ಫಸ್ಟ್ ಸಲ ಬುಕ್ ಮಾಡಿದಾಗ ನೋಡಿದ ತಕ್ಷಣವೇ ಈ ಒಂದು ಆರ್ಡರನ್ನು ರಿಟರ್ನ್ ಮಾಡ್ದೇ ಇಟ್ಕೊಳ್ತೀರ, ಅಷ್ಟು ಚೆನ್ನಾಗಿರುವಂಥ ಆರ್ಡರು. ಕ್ವಾಲಿಟಿ ಮಾತ್ರ A1 ಆಗಿದೆ. ಸೊ ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಯಾವ ಒಂದು ಕಲರ್ಸ್ ಬೇಕೋ ಆ ಒಂದು ಕಲರ್ಸನ್ನು ಬುಕ್ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲದೆ ಇವತ್ತು ನಾನು ವೇರ್ ಮಾಡಿರೋವಂಥ ಸ್ಯಾರಿ ಕೂಡ ಅಷ್ಟೇ ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ನಾನು ವೇರ್ ಮಾಡಿರೋವಂಥ ಸ್ಯಾರಿಗೆ ಮೊದಲಿದ್ದಿದ್ದಕ್ಕಿಂತ ಇವಾಗ ಏನಿಲ್ಲ ಅಂತ ಹೇಳಿದ್ರು 700 ಅಂದರೆ 700 ರೂಪಾಯಿ ಅಷ್ಟು ಪ್ರೈಸ್ ಕಡಿಮೆ ಆಗಿದೆ. ಈ ಒಂದು ಆಫರನ್ನು ಮಿಸ್ ಮಾಡ್ದೇನೆ ನೀವು ಕೂಡ ಯೂಸ್ ಮಾಡಿಕೊಂಡು ಬೇಗ ಬೇಗ ನೀವು ಕೂಡ ತರಿಸ್ಕೊಳ್ಳಿ. ಇಷ್ಟೊಂದು ಕಡಿಮೆ ಪ್ರೈಸ್ಗೆ ಇಷ್ಟೊಂದು ಚೆನ್ನಾಗಿರೋ ಸ್ಯಾರಿನ ಅಂತ ನೀವು ಊಹೆ ಮಾಡೋದಕ್ಕೂ ಕೂಡ ಆಗಿರೋದಿಲ್ಲ, ಅಷ್ಟು ಚೆನ್ನಾಗಿರೋವಂಥ ಕ್ವಾಲಿಟಿ ಇರೋವಂಥ ಸ್ಯಾರಿ ಇದು. ಸೊ ಈ ಒಂದು ಸಿಂಪಲ್ ಸ್ಯಾರಿಗೆ ಈ ರೀತಿಯಾದಂಥ ಗ್ರ್ಯಾಂಡ್ ವರ್ಕ್ ಇರುವಂಥ ಬ್ಲೌಸನ್ನು ಹಾಕೊಂಡ್ರೆ ಸಾಕು, ಎಷ್ಟು ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ತಾ ಇರ್ಬೋದು. ನಿಮಗೂ ಕೂಡ ರೆಫರೆನ್ಸ್ಗೆ ಇರಲಿ ಅಂತ ನಾನು ಕೂಡ ವೇರ್ ಮಾಡಿ ತೋರಿಸಿದ್ದೀನಿ. ಸೊ ನಿಮಗೂ ಕೂಡ ಇಷ್ಟ ಆಗಿರುತ್ತೆ. ಬೈ ಮಾಡಬೇಕಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕನ್ನೇ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ, ನೆಕ್ಸ್ಟ್ ಒನ್ ಆರ್ಡರನ್ನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಆರ್ಡರ್ ಕೂಡ ಬಂದಿದೆ. ಇದನ್ನು ಹೇಳಿದಾಗೆ ನಾನು ಈ ಒಂದು ಆರ್ಡರನ್ನು ಕೂಡ ಅಷ್ಟೇ ಸುಮಾರು 1-2 ವರ್ಷದಿಂದ ಯೂಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಸೊ ನಿಮಗೆ ವೆಯ್ಟ್ ಮಾಡಿಸೋದಿಲ್ಲ, ತೋರಿಸ್ಬಿಡ್ತೀನಿ ಆರ್ಡರ್ನ ಫಸ್ಟೇನೆ ಯಾವ ಥರ ಇದೆ ಅಂತ. ನೋಡ್ತಾ ಇರ್ಬೋದು ನೀವು ಆರ್ಡರ್ನ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ. ಪರ್ಲ್ಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಯಾವುದೇ ರೀತಿಯ ಕಲರ್ಸ್ ಏನು ಶೇಡ್ ಆಗಿಲ್ಲ, ನೋಡ್ತಾ ಇರ್ಬೋದು. ಲೈನ್ ಬಂದು ಬಾಹುಬಲಿ ಡಿಸೈನ್ ಇದು ತುಂಬಾ ಚೆನ್ನಾಗಿದೆ. ಸೊ ಈ ಒಂದು ಟೈಪಲ್ಲಿದೆ, ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿದೆ ಡಿಸೈನ್ ಕೂಡ. ಕೊಟ್ಟಿರುವಂಥ ಪರ್ಲ್ಸು ಸ್ಟೋನ್ಸು ವರ್ಕ್ ಎಲ್ಲ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದಕ್ಕೆ ಹಿಂದಗಡೆ ಈ ರೀತಿಯಾದಂಥ ಹುಕ್ಕನ್ನು ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಲ್ಲ.
ಈ ರೀತಿಯಾದಂಥ ಹುಕ್ಕನ್ನು ಕೂಡ ಕೊಟ್ಟಿದ್ದಾರೆ. ಪ್ರಾಡಕ್ಟನ್ನು ನಾನು ನಿಮಗೆ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಬೇಕಾದಂಥ ಲೆಂತಲ್ಲಿ ನೀವು ಅಡ್ಜಸ್ಟ್ ಮಾಡಿಕೊಂಡು ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಸಿಂಪಲ್ಲಾಗಿ. ಏನು ಮೇಡಮ್ ಇದಕ್ಕೆ ಬರೀ ಸರ ಮಾತ್ರ ಬಂದಿದೆಯಾ ಅಂತ ಹೇಳಿದ್ರೆ ಇಲ್ಲ, ಖಂಡಿತವಾಗಿ ಇದಕ್ಕೆ ಇಯರಿಂಗ್ಸ್ ಕೂಡ ಕಳಿಸ್ಕೊಟ್ಟಿದ್ದಾರೆ. ಫೋಟೋದಲ್ಲಿ ತೋರಿಸ್ದಾಗೆ ಆ ಇಯರಿಂಗ್ಸ್ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಸೊ ನೋಡ್ತಾ ಇದ್ದೀರಲ್ಲ, ಇಯರಿಂಗ್ಸ್ ಬಂದು ಈ ಟೈಪಲ್ಲಿದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇದರಲ್ಲೂ ಕೂಡ ಅಷ್ಟೇ ಸ್ಟೋನ್ಸ್ ಆಗಿರ್ಬೋದು, ಬೀಡ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಇಯರಿಂಗ್ಸ್ ಕೂಡ ಅಷ್ಟೇ ಸುಮಾರು ಸಲ ವೇರ್ ಮಾಡಿದ್ದೀನಿ, ನೀರು ಬಿದ್ದರೂ ಕೂಡ ಶೇಡ್ ಆಗಿಲ್ಲ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಈ ಒಂದು ಇಯರಿಂಗ್ಸನ್ನು ನೀವು ಜಸ್ಟು ಯಾವುದೇ ರೀತಿಯ ಜ್ಯುವೆಲರೀಸನ್ನು ವೇರ್ ಮಾಡದೆ ಬರೀ ಇಯರಿಂಗ್ಸನ್ನೇ ವೇರ್ ಮಾಡಿದ್ರೂ ಕೂಡ ತುಂಬ ಒಳ್ಳೆ ಅಟ್ರಾಕ್ಟಿವ್ ಲುಕ್ಕನ್ನು ಕೊಡುತ್ತೆ. ಸೊ ಡ್ರೆಸ್ಗಳಿಗೂ ಕೂಡ ಬರೀ ಇಯರಿಂಗ್ಸನ್ನೇ ವೇರ್ ಮಾಡ್ಬೋದು ನೀವು, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಈ ಒಂದು ಆರ್ಡರ್ಗೆ ನೀವು ರೇಟಿಂಗ್ಸನ್ನು ಕೊಡೋದಾದರೆ 5 ಔಟ್ ಆಫ್ 5 ಕೊಡ್ಬೋದು, ಅಷ್ಟೇ ಚೆನ್ನಾಗಿದೆ ಆರ್ಡರು. ಸೊ ನಾನು ನಿಮಗೆ ಯಾವುದೇ ಒಂದು ಆರ್ಡರ್ಸ್ಗಳನ್ನ ತೋರಿಸ್ಬೇಕಾದ್ರೆ ಸುಮಾರು ಆರ್ಡರ್ಸ್ಗಳನ್ನ ಯೂಸ್ ಮಾಡಿನೇ review ಮಾಡ್ತಾ ಇರ್ತೀನಿ. ನಾನು ನಿಮಗೆ ಶೇರ್ ಮಾಡೋವಂಥ ಪ್ರಾಡಕ್ಟ್ಸ್ಗಳಲ್ಲಿ ಸುಮಾರು ಆರ್ಡರ್ಸ್ಗಳನ್ನ ಯೂಸ್ ಮಾಡಿನೇ review ಮಾಡ್ತಾ ಇರ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ನಿಮಗೂ ಕೂಡ ಮೋಸ ಆಗಬಾರ್ದಲ್ವ. ಎಲ್ಲ ಆರ್ಡರ್ಸ್ಗಳನ್ನು ಯೂಸ್ ಮಾಡಿ review ಮಾಡೋದ್ರಿಂದ ನಿಮಗೆ ಒಂದು ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ ಎಷ್ಟರ ಮಟ್ಟಿಗೆ ಚೆನ್ನಾಗಿದೆಯಾ ಇಲ್ವಾ ಅನ್ನೋ ಒಂದು ಐಡಿಯಾ ಕೂಡ ಬರುತ್ತೆ ಪ್ರಾಡಕ್ಟನ್ನು ಪರ್ಚೇಸ್ ಮಾಡೋದಕ್ಕೆ. ಸೊ ನೀವು ಕೂಡ ರಿಟರ್ನ್ ಮಾಡದೆ ಫಸ್ಟ್ ಆರ್ಡರಲ್ಲೇ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಈ ಒಂದು ಆರ್ಡರ್ಸ್ಗಳನ್ನ ನೋಡಿದ್ರಲ್ವ, ನೆಕ್ಸ್ಟ್ ಒಂದು ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ, ಇನ್ನೇನು ಗೌರಿ ಹಬ್ಬ ಬಂತು, ಹೆಣ್ಮಕ್ಳಿಗೆಲ್ಲ ರೆಡಿ ಮಾಡಬೇಕು, ಅದರಲ್ಲೂ ತಲೆಯೆಲ್ಲ ಬಾಚಬೇಕಂತ ಹೇಳಿದ್ರೆ ಆ ಒಂದು ಹೇರ್ ಸ್ಟೈಲಲ್ಲೇ ಸುಮಾರು ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಸೊ ಬೇಗ ಬೇಗ ಕ್ವಿಕ್ಕಾಗಿ ರೆಡಿ ಆಗಬೇಕು ಅಂತ ಹೇಳಿದ್ರೆ, ಅಷ್ಟೇ ಅಲ್ಲದೆ ಮದುಮಗಳು ರೆಡಿ ಆಗಬೇಕಂತ ಹೇಳಿದ್ರೆ ಆದಂಥ ಜಡೆಯನ್ನು ಕೂಡ ಹಾಕ್ತಾರೆ. ಸೊ ಯಾವ ಆರ್ಡರ್ ಅದು ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ ಈ ಒಂದು ಆರ್ಡರು. ಸೊ ಈ ಬಂದಿರೋಂಥ ಆರ್ಡರನ್ನು ನಾನು ಆಲ್ರೆಡಿ ಯೂಸ್ ಕೂಡ ಮಾಡಿದ್ದೀನಿ. ಹೌದು, ಇದನ್ನು ನನ್ನ ಬ್ರದರ್ ಮದುವೆನಲ್ಲೂ ಕೂಡ ವೇರ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಬಂದಿರೋಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಕೊಟ್ಟಿರೋಂಥ ವರ್ಕ್ ಆಗಿರ್ಬೋದು, ಬೀಡ್ಸ್ ಆಗಿರ್ಬೋದು, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ಸೊ ಈ ರೀತಿಯಾದಂಥ ಕುಚ್ಚನ್ನು ಕೂಡ ಕೆಳಗಡೆ ಕೊಟ್ಟಿರ್ತಾರೆ, ತುಂಬ ಚೆನ್ನಾಗಿದೆ. ಈ ಒಂದು ಜಡೆಯನ್ನು ಕಂಫರ್ಟಬಲ್ ಆಗಿ ಫಿಕ್ಸ್ ಮಾಡೋದಕ್ಕೆ ಮೇಲ್ಗಡೆ ಈ ರೀತಿಯಾದಂಥ ಹುಕ್ಸನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಈ ರೀತಿಯಾದಂಥ ಟ್ಯಾಗ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ರೀತಿ ಮಧ್ಯ ಮಧ್ಯದಲ್ಲಿ ಈ ರೀತಿಯಾದಂಥ ಟ್ಯಾಗ್ಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ, ವೇರ್ ಮಾಡೋದಕ್ಕೂ ಅಷ್ಟೇ ಕಂಫರ್ಟಬಲ್ಲು. ಜಡೆಯನ್ನು ಕೂಡ ಅಷ್ಟೇ ಎಷ್ಟು ಈಸಿಯಾಗಿ ನಾವು ಹಾಕ್ಕೊಳ್ಬೋದು ಅನ್ನೋದನ್ನು ಕೂಡ ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಹೊರಗಡೆ ಎಲ್ಲ ಬಾಡಿಗೆ ಕೊಟ್ಟು ನೀವು ತಗೊಳ್ಳೋದ್ರ ಬದಲು ಈ ರೀತಿಯಾಗಿ ಓನಾಗೆ ತಗೊಂಡಿಟ್ಕೊಂಡ್ರೆ ಮನೆಯಲ್ಲಿ ಹೆಣ್ಮಕ್ಳು ಕೂಡ ಇರ್ತಾರೆ, ಅವ್ರಿಗೂ ಕೂಡ ಆಗುತ್ತೆ. ನೀವು ಕೂಡ ಯಾವ್ದಾದ್ರು ಫಂಕ್ಷನ್ಸ್ಗಳಿಗೂ ಕೂಡ ಹಾಕೊಳ್ಬೋದು. ಈ ಒಂದು review ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನೋಡಿದಂಥ 3 ಆರ್ಡರ್ಸ್ಗಳನ್ನ ನೀವು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಪರ್ಚೇಸ್ ಮಾಡಿರೋಂಥ ಪ್ರಾಡಕ್ಟ್ಸ್ಗಳದ್ದು ಲಿಂಕನ್ನು ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ಗಳ ಮುಖಾಂತರ ಪರ್ಚೇಸ್ ಮಾಡೋದ್ರಿಂದ ನೀವು ಸೇಮ್ ಪ್ರಾಡಕ್ಟು ಸೇಮ್ ಪ್ರೈಸಲ್ಲಿ ಸೇಮ್ ಕ್ವಾಲಿಟಿಯನ್ನು ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಅದು ಕೂಡ ರಿಟರ್ನ್ ಮತ್ತು ಎಕ್ಸ್ಚೇಂಜ್ ಇಲ್ಲದೇ ಫಸ್ಟ್ ಆರ್ಡರಲ್ಲೇ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸನ್ನು ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಹ್ಯಾಪಿ ಶಾಪಿಂಗನ್ನು ಮಾಡಿ. ಮೀಶೋದಲ್ಲಿ ಯಾವುದೇ ರೀತಿಯ ಮೋಸ ಮಾತ್ರ ಹೋಗೋದಕ್ಕೆ ಹೋಗಬೇಡಿ. ಎಲ್ಲ ಮೋಸ ಎಲ್ಲ ಹೋಗಬಾರ್ದು ಅಂತ ಹೇಳಿದ್ರೆ ಈ ರೀತಿಯಾದಂಥ ರಿವ್ಯೂಸ್ಗಳನ್ನ ನೋಡಿ ತಗೊಳ್ಳೋದ್ರಿಂದ ನಿಮಗೆ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಅದರಲ್ಲಿ ಯಾವುದೇ ರೀತಿಯ ಡೌಟ್ ಏನಿಲ್ಲ. ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಎಲ್ಲ ಕೊಟ್ಟಿರ್ತೀರಾ ಅಂತ ಅನ್ಕೊಂಡಿರ್ತೀನಿ. ಮರ್ತಿದ್ರೆ ಲೈಕ್ ಕೂಡ ಕೊಟ್ಟು ಹೋಗಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.